ಏನಾಗ್ಯದ್ರಿಪ್ಪ? ಯಾಕೆ ತರಬದ್ರಿ ಗಾಡಿ?
ಅದಕ್ಕ ಇಲ್ಲಿ ಕಾರ್ಯಕ್ರಮ ಹೆಂಗ್ ನಡೆದವಪ್ಪ ಅಂತ ಕೇಳಿದ್ರ,
ಹೌದಾ? ಹೆಂಗ್ ನಡೆದವ್ರಿಪ್ಪ ಕಾರ್ಯಕ್ರಮ?
ಒಳ್ಳೆ ಉತ್ತಮ ರೀತಿಯಿಂದ ನಡಿಬೇಕಾಗಿತ್ತು.
ಹೌದ್ ಹೌದು, ನಡಿಬೇಕಾಗಿತ್ತು ಕರೆ ಮೈಕ್ ಅನ್ನುತ್ತರ ಇಲ್ಲ ಸಲಿಂದ.
ಏನೋ ಭಾಳ ಮಾಯಕ ಗಾಡಿ ಸುಳಿಂದ ಅನಿವಾರ್ಯ ಕಾರ್ಯಕ್ರಮ ನಡೆದದ.
ಹೌದ್ ಹೌದು, ಏನಾಗ್ಯದ ಆಗ್ಯದ.
ಇರಲಿ, ಈಗ ಜಾನಪದಗಳು ನಮ್ಮ ಅಣ್ಣಗಳು ಈಗ ಜಾನಪದ ಬೇಕಾಗ್ಯದ.
ಹೌದಾ? ಹೌದ್ ಹೌದು, ಜನಪದ ಹಾಡೆಲ್ಲಗತ್ತಾರ ಅವರು ಅಣ್ಣಗಳು.
ಇರಲಿ, ಹ್ಯಾಂಗ ಬರ್ತಾವ ಜಾನಪದ ಅಂತ ಕೇಳಿದ್ರ, ಗೌರ್ಮೆಂಟ್ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕೆ ದೋ ನಂಬರ, ಸೀರೆ ಉಡ್ತಾ ತಿದ್ದಿ ಅಂಬರ, ನೋಡಿರ ಕೊಡ್ಬೇಕ ಶಂಬರ,
ಹೌದು, ಹೆಂಗ್ರಿಪ್ಪ?
ಏ
ಸೀರೆ ಉಡ್ತಾ ತಿದ್ದಿ ಅಂಬರ, ನೋಡಿರ ಕೊಡ್ಬೇಕ ಶಂಬರ.
ಇದು ಆಗನ ಕೇಳ್ರಲ್ಲ.
ಇದ್ರ ಮುಂದ ಯಾದರ ಮನೆ ಹುಡುಗಿ ಎತ್ತ, ಎದಿ ಉಬ್ಬಸಿ ತಿರುಗಾಡುತ್ತಿತ್ತ, ಬಗ್ಗೆ ಬಗ್ಗೆ ಕಸ ಹೊಡಿತಿತ್ತ, ಒಂದ ಸವನ ನೋಡ್ಯಾನ ನಿಂತ. ಹುಡುಗನ ತಲೆ ಬಿಡಗ ಸೆತ್ತ, ಹುಡುಗನ ತಲೆ ಬಿಡಗ ಸೆತ್ತ, ಹೇಳದ ಕೇಳದ ಹುಡುಗಿನ ಹೊತ್ತ,
ಜಂಪರದಾಗ
ಜಾದು ಮಾಡ್ಯಾಳ ನಮ್ಮ ಓಣ್ಯನ ಹುಡುಗಿ, ಹರ್ಯದ ಹುಡುಗನ ಸಾಧು ಮಾಡ್ಯಾಳ, ಜಂಪರದಾಗ ಜಾದು ಮಾಡ್ಯಾಳ ನಮ್ಮ ಓಣ್ಯ. ಅಲ್ಲ
ಪುಣ್ಯಾತ್ಮರೇ,
ಸಾಕತ್ತಿರ್ಲಿ ಬಿಡು,
ಇದೇನ್ರಿ ಇದು ಮತ್ ಬಂದ್ ಬಿತ್ತಲ್ರಿ ಇದು.
ಹಲೋ
ಇರ್ಲಿ. ಮಂದಾಗ ಮಾಡ್ತಾಳ ಸೋಕಿ, ಹಾಕ್ಯಾಳ ಜುಮಕಿ, ಮಂದಾಗ ಮಾಡ್ತಾಳ ಸೋಕಿ. ಏ ಹೊಳದಂಗ ಚುಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ, ಹೊಳದಂಗ ಚುಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ.
ಸಂಗೊಳ್ಳಿ ಕೂಲ ನಡಿ ಹೋಗಿ ಬರೋಣ, ಸಂಗೊಳ್ಳಿ ಕೂಲ ನಡಿ ಹೋಗಿ ಬರೋಣ. ಏ ಸಂಗೊಳ್ಳಿ ರಾಯಣ್ಣ ಕುರುಬರ ಕುಲದ ಜನಶನ, ಸಂಗೊಳ್ಳಿ ರಾಯಣ್ಣ ಕುರುಬರ ಕುಲದ ಜನಶನ.
ಏ ದೇಶದ ಸಲುವಾಗಿ.